ಒಂದು ಕಾಲದಲ್ಲಿ ಪ್ರಖ್ಯಾತ ಇಕ್ಷ್ವಾಕು ವಂಶದಲ್ಲಿ ಸತ್ಯವ್ರತ ಎಂಬ ಧರ್ಮನಿಷ್ಠ ರಾಜನಿದ್ದನು. ಈತನು ಸೂರ್ಯವಂಶದವನು ಮತ್ತು ಮಹಾಜ್ಞಾನಿ. ಅಂದಿನ ಜಗತ್ತಿಗೆ ಮುಂದಿನ ಮನ್ವಂತರದ ಮನು ಆಗುವ ಯೋಗ ಅವನದಾಗಿತ್ತು. ರಾಜನಾದರೂ ಅವನು ತನ್ನ ಬಹುಪಾಲು ಸಮಯವನ್ನು ತಪಸ್ಸು ಮತ್ತು ಧಾರ್ಮಿಕ ವಿಧಿಗಳಿಗಾಗಿ ಕಳೆಯುತ್ತಿದ್ದನು. ಒಂದು ದಿನ ರಾಜ ಸತ್ಯವ್ರತನು ಕೃತಮಾಲಾ ನದಿಯ ತಟದಲ್ಲಿ ನಿಂತು ಸೂರ್ಯನಿಗೆ ಅರ್ಘ್ಯವನ್ನು ಕೈಯಲ್ಲಿ ನೀರನ್ನು ಹಿಡಿದು ಸಮರ್ಪಿಸುವ ಸಮಯದಲ್ಲಿ ಆತನು ತನ್ನ ಅಂಗೈಯಲ್ಲಿ ನೀರಿನಲ್ಲಿ ಒಂದು ಚಿಕ್ಕ ಮೀನನ್ನು ನೋಡಿದನು. ಅದು ಕೇವಲ ಒಂದು ಗಿಡಿಗೆ ಅಥವಾ ಚಿಕ್ಕ ಎಲೆಯ ಗಾತ್ರದಷ್ಟಿತ್ತು. ಅದನ್ನು ಕಂಡ ರಾಜನು ನೀರನ್ನು ನದಿಗೆ ಚೆಲ್ಲಲು ಮುಂದಾದಾಗ ಆ ಪುಟ್ಟ ಮೀನು ಮನುಷ್ಯನ ಧ್ವನಿಯಲ್ಲಿ ಹೀಗೆ ಬೇಡಿಕೊಂಡಿತು: ಓ ಮಹಾರಾಜ, ನನ್ನನ್ನು ರಕ್ಷಿಸು. ನಾನೊಂದು ಪುಟ್ಟ ಜೀವ. ಈ ನದಿಯಲ್ಲಿ ಆಳದಲ್ಲಿ ನನ್ನನ್ನು ದೊಡ್ಡ ಮೀನುಗಳು ತಿಂದು ಬಿಡಬಹುದು. ನಿನ್ನ ಅಂಗೈಯಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ, ಆಶ್ರಯ ಕೊಡು ಎಂದು ಆ ಚಿಕ್ಕ ಮೀನು ಬೇಡಿಕೊಂಡಿತು. ಆ ಅನಿರೀಕ್ಷಿತ ಮಾತಿನಿಂದ ರಾಜ ಸತ್ಯವ್ರತನು ಆಶ್ಚರ್ಯಚಕಿತನಾದನು. ಕರುಣೆ ತೋರಿ ಆ ಪುಟ್ಟ ಮೀನನ್ನು ಎತ್ತಿ ತನ್ನ ಆಶ್ರಮಕ್ಕೆ ಕೊಂಡೊಯ್ದನು. ಅವನು ಅದನ್ನು ಒಂದು ಸಣ್ಣ ಕಮಂಡಲದಲ್ಲಿ ನೀರು ಇಡುವ ಪಾತ್ರೆಯಲ್ಲಿ ಇಟ್ಟನು. ಆದರೆ ಒಂದು ದಿನ ರಾತ್ರಿ ಆ ಮೀನು ಕಮಂಡಲಕ್ಕೆ ಹಿಡಿಯಲಾರದಷ್ಟು ದೊಡ್ಡದಾಯಿತು. ಅದು ರಾಜನನ್ನು ಕುರಿತು, ಮಹಾರಾಜ, ನನಗೆ ಈ ಸ್ಥಳ ಸಾಲುತ್ತಿಲ್ಲ, ನನಗೆ ಹೆಚ್ಚು ವಿಶಾಲವಾದ ಜಾಗ ಬೇಕು ಎಂದು ಹೇಳತೊಡಗಿತು. ಸತ್ಯವ್ರತನು ತಕ್ಷಣ ಅದನ್ನು ದೊಡ್ಡ ಕೊಳಗಕ್ಕೆ, ಮಡಿಕೆಗೆ ಸ್ಥಳಾಂತರಿಸಿದನು. ಆದರೆ ಮರುದಿನ ಅದು ಕೊಳಗವನ್ನೂ ಮೀರಿ ಬೆಳೆಯತೊಡಗಿತು. ನಂತರ ಅದನ್ನು ಬಾವಿಗೆ, ನಂತರ ಒಂದು ದೊಡ್ಡ ಸರೋವರಕ್ಕೆ ಮತ್ತು ಕೊನೆಗೆ ಅತ್ಯಂತ ದೊಡ್ಡ ಸಾಗರವಾದ ಸಮುದ್ರಕ್ಕೆ ಹಾಕಿದರೂ ಕ್ಷಣ ಮಾತ್ರದಲ್ಲೇ ಅದು ಇಡೀ ಜಾಗವನ್ನೇ ಆವರಿಸುವಷ್ಟು ದೊಡ್ಡದಾಯಿತು. ರಾಜನಿಗೆ ಇದು ಸಾಧಾರಣ ಮೀನಲ್ಲ, ಇದು ಯಾವುದೋ ದೈವಿಕ ಶಕ್ತಿ ಎಂದು ಅರಿವಾಯಿತು. ಅವನು ಕೈ ಮುಗಿದು ಮೀನನ್ನು ಪ್ರಾರ್ಥಿಸಿದನು. ನೀನು ಸಾಮಾನ್ಯ ಮೀನಲ್ಲ, ನಿನ್ನ ಕಣ್ಣುಗಳು ಅಗ್ನಿಯಂತೆ ಪ್ರಕಾಶಿಸುತ್ತಿವೆ ಮತ್ತು ನಿನ್ನ ದೇಹ ಇಡೀ ಜಗತ್ತನ್ನೇ ತುಂಬಿದೆ. ಯಾವ ರೂಪದಿಂದ ನೀನು ನನ್ನ ಬಳಿಗೆ ಬಂದಿದ್ದೀಯಾ? ನೀನು ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಇರಬೇಕು. ನಿನ್ನ ಆಗಮನದ ಉದ್ದೇಶವನ್ನು ನನಗೆ ತಿಳಿಸು. ಆಗ ಆ ಬೃಹತ್ ಮತ್ಸ್ಯ ರೂಪದಲ್ಲಿದ್ದ ಶ್ರೀಮನ್ನಾರಾಯಣನು ಗಂಭೀರ ಧ್ವನಿಯಲ್ಲಿ ನುಡಿದನು.
ಓ ರಾಜ ಸತ್ಯವ್ರತ, ಇಂದಿಗೆ ಏಳನೇ ದಿನ ಇಡೀ ಜಗತ್ತು ಭಯಂಕರ ಪ್ರಳಯದ ಸುಳಿಗೆ ಸಿಲುಕಿ ಲೀನವಾಗಲಿದೆ. ಆ ಮಹಾಪ್ರವಾಹದಲ್ಲಿ ಭೂಮಿಯ ಎಲ್ಲವೂ ನಾಶವಾಗುತ್ತದೆ. ನಾನೇ ಪ್ರಳಯವನ್ನು ತರಲಿದ್ದೇನೆ. ಮುಂದಿ ಆದರೆ ನೀನು ಮುಂದಿನ ಮನ್ವಂತರಕ್ಕೆ ಬೇಕಾಗುವ ಸೃಷ್ಟಿಯ ಬೀಜಗಳನ್ನು, ಜ್ಞಾನವನ್ನು ರಕ್ಷಿಸಬೇಕು. ನೀನು ಒಂದು ಬೃಹತ್ ದೋಣಿಯನ್ನು ನಿರ್ಮಿಸು. ಅದರಲ್ಲಿ ಸೃಷ್ಟಿಗೆ ಅಗತ್ಯವಾದ ಎಲ್ಲ ಬಗೆಯ ಧಾನ್ಯಗಳ ಬೀಜಗಳನ್ನು, ಸಮಸ್ತ ಜೀವರಾಶಿಗಳನ್ನು ಮತ್ತು ಏಳು ಮಹಾನ್ ಸಪ್ತ ಋಷಿಗಳನ್ನು ವಸಿಷ್ಠ, ವಿಶ್ವಾಮಿತ್ರ, ಕಶ್ಯಪ, ಗೌತಮ, ಭಾರದ್ವಾಜ ಮತ್ತು ಆತ್ರಿ ಮತ್ತು ಜಮದಗ್ನಿ ಕರೆದುಕೊಂಡು ಸಿದ್ಧನಾಗಿರು. ಪ್ರಳಯವು ಬಂದಾಗ ನನ್ನನ್ನು ಮತ್ತೊಮ್ಮೆ ನೆನಪಿಸಿಕೊ. ನಾನು ನಿನ್ನ ದೋಣಿಯ ರಕ್ಷಣೆಗಾಗಿ ಪುನಃ ಪ್ರತ್ಯಕ್ಷನಾಗುತ್ತೇನೆ. ದೇವರ ಆಜ್ಞೆಯಂತೆ ರಾಜ ಸತ್ಯವ್ರತನು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡನು. ಸರಿಯಾಗಿ ಏಳನೇ ದಿನ ಆಕಾಶದಲ್ಲಿ ಭೀಕರವಾದ ಮೇಘಗರ್ಜನೆಗಳು ಮೊಳಗಿದವು ಮತ್ತು ಮುಗಿಯದ ಮಹಾ ಮಳೆ ಪ್ರಾರಂಭವಾಯಿತು. ಸಾಗರವು ತನ್ನ ಎಲ್ಲೆಗಳನ್ನು ಮೀರಲು ಪ್ರಾರಂಭಿಸಿತು ಮತ್ತು ಕ್ಷಣ ಮಾತ್ರದಲ್ಲಿ ಇಡೀ ಭೂಮಿಯು ಪ್ರವಾಹದಲ್ಲಿ ಮುಳುಗಿ ಹೋಯಿತು. ಸತ್ಯವ್ರತನು ಸಪ್ತ ಋಷಿಗಳೊಂದಿಗೆ ಮತ್ತು ಎಲ್ಲ ಜೀವರಾಶಿಗಳೊಂದಿಗೆ ದೋಣಿಯನ್ನು ಏರಿದನು. ಭಯಂಕರ ಪ್ರವಾಹದ ಅಲೆಗಳಲ್ಲಿ ಆ ದೋಣಿ ದಿಕ್ಕಿಲ್ಲದೆ ತೇಲತೊಡಗಿತು. ಆ ಸಮಯದಲ್ಲಿ ರಾಜನು ಭಕ್ತಿಯಿಂದ ಭಗವಂತನನ್ನು ನೆನೆದನು. ಆಗ ಆ ಪ್ರಳಯದ ಕತ್ತಲೆಯಲ್ಲಿ ಚಿನ್ನದಂತಹ ಹೊಳೆಯುವ ಬೆಟ್ಟದಂತೆ ಅಗಾಧವಾದ ದೇಹವನ್ನು ಹೊಂದಿರುವ ಮತ್ಸ್ಯಾವತಾರವು ಪ್ರತ್ಯಕ್ಷವಾಯಿತು. ಅದರ ತಲೆಯ ಮೇಲೆ ಒಂದು ದೊಡ್ಡ ಕೊಂಬು ಇತ್ತು. ರಾಜ ಸತ್ಯವ್ರತನು ಹಿಂದಿನ ಸೂಚನೆಯಂತೆ ಆದಿಶೇಷನ ಸೋದರನಾದ ವಾಸುಕಿ ಎಂಬ ಬೃಹತ್ ಸರ್ಪವನ್ನು ಹಗ್ಗದಂತೆ ಬಳಸಿದನು. ಆ ಹಗ್ಗದ ಒಂದು ತುದಿಯನ್ನು ದೋಣಿಗೆ ಮತ್ತು ಇನ್ನೊಂದು ತುದಿಯನ್ನು ನೀರಿನ ಕೊಂಬಿಗೆ ಕಟ್ಟಿದನು. ಆನಂತರ ಆ ಮತ್ಸ್ಯಾವತಾರವು ಪ್ರಳಯದ ಮಹಾಸಮುದ್ರದಲ್ಲಿ ಆ ದೋಣಿಯನ್ನು ಲಕ್ಷಾಂತರ ವರ್ಷಗಳ ಕಾಲ ಎಳೆಯುತ್ತಾ ಸುರಕ್ಷಿತವಾಗಿ ಕಾಯ್ದುಕೊಂಡಿತು. ಈ ಪ್ರಳಯದ ಅವಧಿಯಲ್ಲಿ ಭಗವಾನ್ ವಿಷ್ಣುವು ಮತ್ಸ್ಯ ರೂಪದಲ್ಲಿ ರಾಜ ಸತ್ಯವ್ರತನನ್ನು ಮತ್ತು ಸಪ್ತ ಋಷಿಗಳಿಗೆ ಆತ್ಮಜ್ಞಾನ, ವೇದಗಳ ರಹಸ್ಯ ಮತ್ತು ಮಹಾಪುರಾಣಗಳ ಜ್ಞಾನವನ್ನು ಉಪದೇಶಿಸಿದನು. ಪ್ರಳಯವು ಕೊನೆಗೊಂಡು ನಂತರ ಜಗತ್ತಿನಲ್ಲಿ ಶಾಂತಿಯು ಮರುಸ್ಥಾಪನೆಯಾದಾಗ ಮತ್ಸ್ಯವು ರಾಜ ಸತ್ಯವ್ರತನನ್ನು ಹೊಸ ಭೂಮಿಗೆ ಕರೆತಂದು ಮುಂದಿನ ಸೃಷ್ಟಿಯನ್ನು ಮುಂದಿನ ಸೃಷ್ಟಿಯನ್ನು ಪುನರಾರಂಭಿಸಲು ಆಶೀರ್ವದಿಸಿತು. ಹೀಗೆ ರಾಜ ಸತ್ಯವ್ರತನು ಮುಂದಿನ ಮನ್ವಂತರದ ವೈವಸ್ವತ ಮನು ಆದನು. ವಿಷ್ಣುವು ಮತ್ಸ್ಯಾವತಾರವನ್ನು ಧರಿಸಿ ಸೃಷ್ಟಿಯನ್ನು ರಕ್ಷಿಸಿ, ಜ್ಞಾನವನ್ನು ಉಳಿಸಿ, ಧರ್ಮವನ್ನು ಸ್ಥಾಪಿಸಿದನು.